ಸರ್ಕಾರ ಹೊಸದಾಗಿ ಜಾತಿ ಗಣತಿ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡುವವರೆಗೂ ಕಾಯಬೇಕು. ಹತ್ತು ಹನ್ನೆರಡು ವರ್ಷದಲ್ಲಿ ಬಹಳ ಬದಲಾವಣೆ ಸಮಾಜದಲ್ಲಿ ಆಗಿದೆ. ಹನ್ನೆರಡು ವರ್ಷಗಳ ಹಿಂದೆ ಮಾಡಿದ ಜಾತಿ ಗಣತಿಯನ್ನ ಈಗ ಅನುಷ್ಠಾನಕ್ಕೆ ತರೋದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕ ಅಂತ ಕೇಂದ್ರ ಸಚಿವ ಹೆಚ್.ಡಿ. ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಹತ್ತು ವರ್ಷಗಳಿಗೆ ಒಮ್ಮೆ ಜಾತಿ ಗಣತಿ ಮಾಡಬೇಕು, ಆದರೆ ಈಗಾಗಲೇ ಜಾತಿ ಗಣತಿ ಮಾಡಿ ಸುಮಾರು ಹನ್ನೆರಡು ಹದಿಮೂರು ವರ್ಷ ಆಗಿದೆ. ಕೇಂದ್ರ ಸರ್ಕಾರವು ಜಾತಿ ಗಣತಿಗೆ ಸದ್ಯವೇ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಅವ್ರು ಹೇಳಿದರು.
ಏನು ಏನಣ್ಣ ಏನು ಬೈಟು
ಸರ್, ಜಾತಿ ಗಣತಿ ಈಗ ಹದಿನೈದನೇ ತಾರೀಕು ಸಚಿವ ಸಂಪುಟದಲ್ಲಿ ಏನೋ ರಿಲೀಸ್ ಮಾಡೋದಕ್ಕೆ ಒಕ್ಕಲಿಗರ ಸಂಘ ಕೂಡ ಆಕ್ರೋಶ ವ್ಯಕ್ತಪಡಿಸಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡೋಣ. ಈಗ ಇದೀಗ ಆಗಲೇ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಾಗಿದೆ. ಹತ್ತು ವರ್ಷಕ್ಕೂ ಒಂದು ಬಾರಿ ಜಾತಿ ಗಣತಿ ಮಾಡಬೇಕು. ಈಗಾಗಲೇ ಕೇಂದ್ರ ಸರ್ಕಾರನೂ ಜಾತಿ ಗಣತಿಗೆ ತೀರ್ಮಾನ ತೆಗೆದುಕೊತಾ ಇದ್ದಾರೆ. ಇಲ್ಲ ರಾಜ್ಯ ಸರ್ಕಾರ ಹೊಸದಾಗಾದರೂ ಜಾತಿ ಗಣತಿ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡೋವರೆಗಾದರೂ ಕಾಯಬೇಕು. ಇವತ್ತಿಗಾಗಲೇ ಹತ್ತು ವರ್ಷದಲ್ಲಿ ಹನ್ನೆರಡು ವರ್ಷದಲ್ಲಿ ಭಾಳ ಬದಲಾವಣೆ ಆಗಿದೆ ಸಮಾಜದಲ್ಲಿ. ಈಗ ಹನ್ನೆರಡು ವರ್ಷದಿಂದ ಮಾಡಿರ್ತಕ್ಕಂಥ ಜಾತಿ ದಿನ ಈಗ ಅನುಷ್ಠಾನಕ್ಕೆ ತರೋದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕ? ಅದರಿಂದ ಇವೆಲ್ಲ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳನ್ನ ನೋಡೋಣ, ಮಾತಾಡೋಣಂತೆ.
ನೀವು ಹೋರಾಟಕ್ಕೆ ಸಾಥ್ ಕೊಡ್ತೀರಾ ಸರ್?
ಇದೆಲ್ಲ ಪ್ರಾಣ ಬೆದರಿ ಪ್ರಾಣ ಬೆದರಿಕೆ ಪತ್ರ ಗಿತ್ರ ಅದೆಲ್ಲ ಯಾರು ಅದನ್ನೇನು ಗಂಭೀರವಾಗಿ ತಗೋಬೇಕಾಗಿಲ್ಲ. ಬನ್ನಿ.